ಈ ರೀತಿ ಬೋಟ್ ನೆಕ್ ಮಧ್ಯೆ ಓಪನ್ ಇಲ್ಲದೆ ಇರೋದನ್ನು ಯಾವ ರೀತಿ ಪೈಪಿಂಗ್ ಮಾಡೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಪೈಪಿಂಗ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಈ ರೀತಿ ಬ್ಯಾಕು ಫ್ರಂಟು ಎಲ್ಲ ಅಟ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ಲೀವ್ಸ್ನ ಅಟ್ಯಾಚ್ ಮಾಡಿಲ್ಲ ನಾನು. ಇದ್ರದ್ದು ಬಫ್ ಸ್ಲೀವ್ಸು ಕೂಡ ಸ್ಟಿಚ್ ಮಾಡಿ ವಿಡಿಯೋ ಮಾಡಾಕಿದ್ದೀನಿ, ಅದನ್ನು ಕೂಡ ನೋಡಿ. ಪೂರ್ತಿಯಾಗಿ ತುಂಬ ಈಸಿಯಾಗಿ ನಾನು ಕೂಡ ಸ್ಟಿಚ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಏಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟಿಚ್ ಮಾಡ್ತಿರ್ತೀರ, ತುಂಬ ಕನ್ಫ್ಯೂಸು ಇರುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಅಂಥವರಿಗೆಲ್ಲ ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಅದನ್ನು ಕೂಡ ನೋಡಿ. ಬಫ್ ಸ್ಲೀವ್ಸ್ನ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಇವಾಗ ನಾನು ಸೀರೆ ಬಟ್ಟೆನೇ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೆ. ಸೀರೆ ಬಟ್ಟೆನ ಕಟ್ ಮಾಡಿ ಯಾವುದೇ ಬಟ್ಟೆಗಾದರೂ ಪೈಪಿಂಗ್ ಮಾಡಬೇಕು ಅಂದರೆ ಆದಷ್ಟು ಸೀರೆ ಬಟ್ಟೆನೇ ಕಟ್ ಮಾಡ್ಕೊತೀನಿ. ಸೀರೆ ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಈ ರೀತಿ ಜಾಯಿಂಟ್ ಮಾಡ್ತಿದ್ದೀನಿ. ಒಂದಕ್ಕೊಂದು ನೀಟಾಗಿ ಎಲ್ಲದನ್ನು ಕೂಡ ಜಾಯಿಂಟ್ ಮಾಡ್ಕೋಬೇಕು. ಕ್ರಾಸ್ ಪೀಸ್ನ ಕಟ್ ಮಾಡ್ಕೋಬೇಕು. ಸ್ಟ್ರೈಟ್ ಪೀಸ್ ಯಾವತ್ತೂ ಕೂಡ ಪೈಪಿಂಗಿಗೆ ಕಟ್ ಮಾಡ್ಕೋಬಾರ್ದು. ಕ್ರಾಸ್ ಪೀಸ್ನ ಕಟ್ ಮಾಡಿಕೊಂಡು ಈ ರೀತಿ ಒಂದಕ್ಕೊಂದು ನೀಟಾಗಿ ಎಲ್ಲದನ್ನು ಕೂಡ ಜಾಯಿಂಟ್ ಮಾಡ್ಕೋತೀನಿ. ಆದಷ್ಟು ನಾನು ಎಕ್ಸ್ಟ್ರಾ ಪೀಸ್ನೆಲ್ಲ ತಂದು ಪೈಪಿಂಗ್ ಮಾಡಲ್ಲ, ಆದಷ್ಟು ಅವ್ರ ಸೀರೆ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡ್ತೀನಿ. ಅದು ಸೀರೆ ಬಟ್ಟೆ ಇಲ್ಲ ಅಂದರೆ ಮಾತ್ರ ನಾನು ಎಕ್ಸ್ಟ್ರಾ ಪೀಸ್ನ ತಂದು ಪೈಪಿಂಗ್ ಮಾಡುವಂಥದ್ದು. ಎಲ್ಲದಕ್ಕೂ ಕೂಡ ಅವ್ರ ಸೀರೆ ಬಟ್ಟೆನ ತೊಗೋತೀನಿ. ಯಾಕೆಂದರೆ ಕೆಲವೊಂದು ತುಂಬಾ ಮ್ಯಾಚಿಂಗ್ ಸಿಗಲ್ಲ, ಅದಕ್ಕೋಸ್ಕರ ನಾನು ಅವ್ರದ್ದೇ ಸ್ವಲ್ಪ ಬಟ್ಟೆನ ಕಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ನೀವು ಕೂಡ ಆ ರೀತಿ ಎಲ್ಲ ಎಕ್ಸ್ಟ್ರಾ ಬಟ್ಟೆನ ತರಲೇಬೇಕು ಅಂತ ಏನಿಲ್ಲ. ಈ ರೀತಿ ಸ್ವಲ್ಪ ಸೀರೆ ಬಟ್ಟೆನ ಕಟ್ ಮಾಡಿಕೊಂಡ್ರೆ ಸೀರೆ ಕೂಡ ಏನು ಕಮ್ಮಿ ಆಗಲ್ಲ. ನೋಡಿ, ನೀಟಾಗಿ ರೆಡಿ ಮಾಡ್ಕೊತಿದ್ದೀನಿ. ನೀಟಾಗಿ ಒಂದೇ ಸಮವಾಗಿ ಎಲ್ಲದನ್ನು ಕೂಡ ಕಟ್ ಮಾಡಿಕೊಂಡು ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ನೋಡಿ. ಇವಾಗ ಫ್ರಂಟಿಗೆ ಪೈಪಿಂಗ್ ಮಾಡ್ತಿದ್ದೀನಿ. ಈ ರೀತಿ ಸ್ವಲ್ಪ ಬಟ್ಟೆನ ಮುಂದೆ ಬಿಡಬೇಕು. ಮುಂದೆ ಸ್ವಲ್ಪ ಬಟ್ಟೆನ ಬಿಟ್ಟು ಪೈಪಿಂಗ್ ಮಾಡ್ತಿದ್ದೀನಿ. ಇವಾಗ ನೀಟಾಗಿ ಒಂದು ಕಾಲು ಇಂಚಷ್ಟು ನೀಟಾಗಿ ಸ್ಟಿಚ್ನ ಹಾಕೋಬೇಕು. ನಾವು ಒಂದೇ ಸಮವಾಗಿ ನೀಟಾಗಿ ಸ್ಟಿಚ್ ಹಾಕೋಬೇಕು. ನಾವು ಎಕ್ಸ್ಟ್ರಾ ಕೊಟ್ಟಿರುವಂಥ ಪೈಪಿಂಗ್ ಬಟ್ಟೆ ಮತ್ತು ಬ್ಲೌಸ್ ಪೀಸ್ ಎರಡೂ ಕೂಡ ಒಂದೇ ಸಮವಾಗಿ ಬರೋ ರೀತಿ ನೀಟಾಗಿ ನಾವು ಸ್ಟಿಚ್ನ ಹಾಕೋಬೇಕು. ಒಂದು ಸ್ಟಿಚ್ ಹಾಕ್ಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವೇನು ಫೋಲ್ಡ್ ಮಾಡ್ಕೊಂಡಿದ್ದೀವಿ ಎಕ್ಸ್ಟ್ರಾ ಪೈಪಿಂಗ್ ಬಟ್ಟೆ, ಅದರ ಮೇಲೆ ಸ್ಟಿಚ್ ಬೀಳಬಾರ್ದು, ಪಕ್ಕ ಬ್ಲೌಸ್ ಮೇಲೆ ಸ್ಟಿಚ್ ಬೀಳಬೇಕು. ನೀಟಾಗಿ ಸೆಂಟ್ರಿಗೆ ಸ್ಟಿಚ್ ಬಿಡೋ ರೀತಿ ನಿಧಾನಕ್ಕೆ ನಾವು ಸ್ಟಿಚ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ದೂರನೇ ಸ್ಟಿಚ್ನ ಹಾಕೊಳ್ಳಿ. ನಿಧಾನಕ್ಕೆ ಸ್ಟಿಚ್ ಹಾಕೊಳ್ಳಿ. ಎಲ್ಲೂ ಕೂಡ ಪೈಪಿಂಗ್ ಮೇಲೆ ಸ್ಟಿಚ್ ಬೀಳಬಾರ್ದು, ಮಧ್ಯ ನೀಟಾಗಿ ಸ್ಟಿಚ್ ಬೀಳಬೇಕು. ಪೈಪಿಂಗಿಂದ ಪಕ್ಕನೇ ನೀಟಾಗಿ ಸ್ಟಿಚ್ ಬೀಳಬೇಕು. ಆ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಿಧಾನಕ್ಕೆ ಒಂದೇ ಸಮವಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಆದಷ್ಟು ಜಾಸ್ತಿ ಸಣ್ಣ ದಪ್ಪ ಆ ರೀತಿ ಮಾಡಬೇಡಿ. ಒಂದೇ ಸಮವಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ದೂರನೇ ಫೋಲ್ಡಿಂಗ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ದೂರನೇ ಸ್ಟಿಚಿಂಗ್ ಹಾಕೊಳ್ಳಿ ನೀಟಾಗಿ. ಆದಷ್ಟು ನೀವು ಪೈಪಿಂಗ್ನ ಮಾಡಬೇಕಾದ್ರೆ ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಕೂಡ ಈ ರೀತಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ನಾನು ಸ್ಟಿಚ್ನ ಹಾಕೊಂಡು ಟಾಕ್ನು ಕೂಡ ಹಾಕೋಬೇಕು ನೀಟಾಗಿ. ಫಸ್ಟಿಗೆ ಲಾಸ್ಟಿಗೆಲ್ಲ ನೀಟಾಗಿ ಟಾಕ್ನು ಕೂಡ ಹಾಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಒಂದೇ ಸಮವಾಗಿ ಎಷ್ಟು ಸಾಧ್ಯನೋ ಅಷ್ಟು ಒಂದೇ ಸಮವಾಗಿ ಫೋಲ್ಡ್ನ ಮಾಡ್ಕೋಬೇಕು ನೀವು.
ನೋಡಿ, ಈ ರೀತಿ ಟಾಕ್ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಥ್ರೆಡ್ ಪೈಪಿಂಗ್ ಮಾಡಬೇಕು ಅಂತಲೇ ಏನಿಲ್ಲ, ಈ ರೀತಿ ಕೂಡ ಪೈಪಿಂಗ್ನ ಮಾಡ್ಬೋದು. ನೋಡಿ, ಥ್ರೆಡ್ ಪೈಪಿಂಗ್ನ ಕೆಲವೊಬ್ಬರು ಥ್ರೆಡ್ ಪೈಪಿಂಗೇ ಬೇಕು ಅಂತ ಕೇಳ್ತಾರೆ. ಥ್ರೆಡ್ ಪೈಪಿಂಗ್ ಬೇಕು ಅನ್ನೋರ್ಗೆ ಆ ರೀತಿ ಮಾಡ್ಬೋದು, ಇಲ್ಲ ಈ ರೀತಿ ನಾರ್ಮಲಾಗಿ ಪೈಪಿಂಗ್ ಅಡ್ಜಸ್ಟ್ ಆಗುತ್ತೆ ಅನ್ನೋರ್ಗೂ ಈ ರೀತಿ ಪೈಪಿಂಗ್ ಮಾಡ್ಬೋದು. ಎಷ್ಟೋ ಜನ ಪೈಪಿಂಗ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಿರ್ತೀರ, ತುಂಬ ಜನ ಪೈಪಿಂಗ್ ವೀಡಿಯೋಸ್ ಹಾಕಿ ಅಂತಲೂ ಕೂಡ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಇವಾಗ ನಾನು ಮಧ್ಯ ಪೈಪಿಂಗ್ ಮಾಡ್ಕೋತೀನಿ. ಮೊದಲಿಗೆ ಬಟ್ಟೆ ಸಾಕಾಗತ್ತಾ ಅಂತ ಒಂದು ಸಲ ನೋಡ್ಕೋಬೇಕು. ನಾವು ರೆಡಿ ಮಾಡ್ಕೊಂಡಿರೋ ಬಟ್ಟೆ ಸಾಕಾಗತ್ತಾ ಅಂತ ಒಂದು ಸಲ ನೋಡಿಕೊಂಡು ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಈ ರೀತಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಮಧ್ಯ ಇಟ್ಕೊಂಡು ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ನೀಟಾಗಿ. ಆಲ್ರೆಡಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಇವಾಗ ಅದೇ ಥರ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಇಟ್ಕೋಬೇಕು, ಫೋಲ್ಡ್ ಮಾಡ್ಕೋಬೇಕು. ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಒಂದು ಕಾಲು ಇಂಚಷ್ಟು ಎಷ್ಟು ಬೇಕು ನಿಮಗೆ ಒಂದೇ ಸಮವಾಗಿ ನೀಟಾಗಿ ಎಲ್ಲಿ ಸ್ಟಾರ್ಟಿಂಗು ನಾವು ಹೊಲಿಗೆನ ಸ್ಟಾರ್ಟ್ ಮಾಡಿರ್ತೀವಿ ಅಷ್ಟೇ ಸಮವಾಗಿ ನೀಟಾಗಿ ಸ್ಟಿಚ್ನ ಹಾಕೋಬೇಕು. ಎರಡೂ ಬಟ್ಟೆ ಒಂದೇ ಸಮ ಇರಬೇಕು. ಬ್ಲೌಸ್ ಪೀಸು, ಬ್ಲೌಸು ಮತ್ತು ನಾವು ಎಕ್ಸ್ಟ್ರಾ ಪೈಪಿಂಗಿಗೆ ರೆಡಿ ಮಾಡ್ಕೊಂಡಿರುವಂಥದ್ದು ಎರಡೂ ಒಂದೇ ಇರಬೇಕು. ನೋಡಿ, ಇವಾಗ ತಿರುಗಿಸ್ಕೊಳ್ಳುವಾಗ ನಾವು ಆದಷ್ಟು ಸೂಜಿನ ಅಲ್ಲೇ ಬಿಟ್ಟು ತಿರುಗಿಸ್ಕೋಬೇಕು. ನಾವು ಯಾವುದೇ ಮೂಲೆ ಕ್ರಾಸ್ಗಳಲ್ಲಿ ತಿರುಗಿಸ್ಕೊಳ್ಳುವಾಗ ನೋಡಿ, ಈ ರೀತಿ ತಿರುಗಿಸುವಾಗ ಸೂಜಿ ಒಳಗಡೆನೆ ಬಿಟ್ಟು ತಿರುಗಿಸ್ಕೋಬೇಕು. ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಆ ರೀತಿ ತಿರುಗಿಸ್ಕೊಂಡಾಗ ನೀಟಾಗಿ ಪೈಪಿಂಗ್ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಒಂದೇ ಸಮವಾಗಿ, ಆದಷ್ಟು ಒಂದೇ ಸಮ ಇರಬೇಕು ಬಟ್ಟೆ, ಬ್ಲೌಸು ಮತ್ತು ಎಕ್ಸ್ಟ್ರಾ ಪೈಪಿಂಗ್ ಕೊಡ್ತೀವಲ್ಲ ಅದು. ನೋಡಿ, ಈ ರೀತಿ ಇವಾಗ ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾವೇನು ಮಾಡ್ಕೊಂಡಿದ್ವಿ ಅದರಿಂದ ಸ್ವಲ್ಪ ಮುಂದೆ ಮಾಡ್ಕೊಂಡಿದ್ದೀನಿ. ನಾವೇನು ಮೊದಲಿಗೆ ಇಟ್ಕೊಂಡಿದ್ವಿ ಅದರಿಂದ ಮುಂದೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಎಲ್ಲೂ ಕೂಡ ನಾವು ಜಾಯಿಂಟ್ ಮಾಡಿದ್ದೀವಿ ಅನ್ನೋದು ಕಾಣಿಸಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟಿಂಗು ಟಾಕ್ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಮೊದಲಿಗೆ ಏನು ಫೋಲ್ಡಿಂಗ್ ಮಾಡ್ಕೋತೀವಿ ನಾವು ನೀಟಾಗಿ ಅಷ್ಟೇ ಸಮವಾಗಿ ಪೈಪಿಂಗ್ ಬರೋ ರೀತಿ ನಿಧಾನಕ್ಕೆ ಫೋಲ್ಡ್ ಮಾಡಿಕೊಂಡು ತಿರುಗಿಸ್ಕೊಂಡು, ನಾನು ಆವಾಗಲೇ ಹೇಳ್ದಾಗೆ ಪೈಪಿಂಗ್ ಮೇಲೆ ಸ್ಟಿಚ್ ಹಾಕಬೇಡಿ, ಪೈಪಿಂಗಿಂದ ಪಕ್ಕ ಬರೋ ರೀತಿ ನೀಟಾಗಿ ಸ್ಟಿಚ್ನ ಹಾಕೋಬೇಕು. ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ವಲ್ಪ ಸ್ವಲ್ಪ ದೂರನೇ ಸ್ಟಿಚ್ ಮಾಡಿಕೊಂಡು ನೀವು ನಿಧಾನಕ್ಕೆ ತಿರುಗಿಸ್ಕೋಬೇಕು. ಒಂದೇ ಸಲ ಸ್ಟ್ರೈಟಾಗಿ ಹೊಲಿಯೋದಕ್ಕೆ ಹೋಗಬೇಡಿ, ಆದಷ್ಟು ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ವಲ್ಪ ಸ್ವಲ್ಪ ದೂರನೇ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿಗೆ ಇವಾಗ ಮೂಲೆ ಇರೋದ್ರಿಂದ ಇಲ್ಲಿಗೆ ಕೂಡ ನೀವು ಅಷ್ಟೇ ಸೂಜಿನ ಅದರೊಳಗಡೆ ಬಿಟ್ಟು ತಿರುಗಿಸ್ಕೋಬೇಕು. ಸೂಜಿನ ಒಳಗಡೆನೆ ಬಿಟ್ಟು ತಿರುಗಿಸ್ಕೊಳ್ಳೋದ್ರಿಂದ ಶೇಪು ನೀಟಾಗಿ ಬರುತ್ತೆ. ಸೂಜಿನ ಒಳಗಡೆನೆ ಬಿಟ್ಕೊಂಡು ತಿರುಗಿಸ್ಕೊಂಡು ಇವಾಗ ನೀಟಾಗಿ ನಾನು ಮಾಡ್ಕೋತಿದ್ದೀನಿ ಪೈಪಿಂಗ್ನ. ನೋಡಿ, ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ನ ಹಾಕೋಬೇಕು. ಒಂದೇ ಸಲ ಫೋಲ್ಡ್ ಮಾಡ್ಕೊಂಡ್ಬಿಟ್ರೆ ನಾವು ಸ್ಟಿಚ್ ಮಾಡ್ಕೊ ಬರಬೇಕಾದ್ರೆ ಸ್ವಲ್ಪ ಒಂದೊಂದು ಸಲ ಬಟ್ಟೆ ಫ್ರೀ ಆಗಿಬಿಟ್ಟು ಸ್ವಲ್ಪ ಸಣ್ಣ ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಆದಷ್ಟು ನಿಧಾನಕ್ಕೇ ಮಾಡ್ಕೋಬೇಕು.
ಇಲ್ಲೂ ಕೂಡ ಅಷ್ಟೇ, ಮೂಲೆ ಆಗಿರೋದ್ರಿಂದ ನೀಟಾಗಿ ಬಟ್ಟೆ ಒಳಗಡೆನೆ ಸೂಜಿನ ಬಿಟ್ಟು ತಿರುಗಿಸ್ಕೊಳ್ಳಿ. ನೀಟಾಗಿ ತಿರುಗಿಸ್ಕೊಂಡು ಇದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಿಧಾನಕ್ಕೇ ಸ್ಟಿಚ್ನ ಹಾಕ್ಕೊಳ್ಳಿ. ಆದಷ್ಟು ನೀವು ಪೈಪಿಂಗ್ ಮೇಲೆ ಸ್ಟಿಚ್ ಹಾಕಬೇಡಿ, ಪಕ್ಕ ನಿಧಾನಕ್ಕೇ ಸ್ಟಿಚ್ ಬೀಳೋ ರೀತಿ ನೋಡ್ಕೋಬೇಕು ನೀವು. ಅಲ್ಲಲ್ಲೇ ನೋಡಿಕೊಂಡು ಸ್ಟಿಚ್ ಹಾಕೊಳ್ಳೋದ್ರಿಂದ ಅಟ್ಲೀಸ್ಟ್ ನೀವು ಪೈಪಿಂಗ್ ಮೇಲೆ ಸ್ಟಿಚ್ ಹಾಕ್ಬಿಟ್ರೆ ಅದನ್ನು ಅಲ್ಲೇ ಸ್ವಲ್ಪ ದೂರ ಬಿಚ್ಚು ಪುನಃ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಬೋದು ನೀವು. ಪೂರ್ತಿ ಎಲ್ಲ ಸ್ಟಿಚಿಂಗ್ ಆದಮೇಲೆ ನೋಡಿಕೊಂಡ್ರೆ ಪುನಃ ಎಲ್ಲದನ್ನು ಬಿಚ್ಚಬೇಕಾಗತ್ತೆ. ನೋಡಿಕೊಂಡು ನೀವು ಸ್ಟಿಚ್ನ ಹಾಕ್ಕೊಳ್ಳಿ. ಇವಾಗ ಕಂಪ್ಲೀಟ್ ಆಯಿತು. ನೀಟಾಗಿ ಇದನ್ನೆಲ್ಲ ಇವಾಗ ಕಟ್ ಮಾಡಿಬಿಟ್ಟು ಇವಾಗ ನೋಡಿ ದಾರಾನೆಲ್ಲ ಆದಷ್ಟು ನಾವು ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ದಾರಗಳನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ ಎಲ್ಲೂ ಕೂಡ ಜಾಯಿಂಟ್ ಮಾಡಿದ್ದೀವಿ ಅಂತ ಅನಿಸಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಮಧ್ಯೆ ಈ ರೀತಿ ಓಪನ್ ಇದ್ದಾಗ ಪೈಪಿಂಗ್ ಮಾಡೋಕ್ಕೆ ತುಂಬ ಜನ ಹೆದರ್ತಿರ್ತೀರ, ಹೊಸ್ದಾಗಿ ಕಲಿತಿರೋರ್ಗಂತೂ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಈ ಥರದ ವೀಡಿಯೋಸ್ ಎಲ್ಲ ನಿಮಗೆ ಬೇಕು ಅನ್ನೋಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೀವು ಕೊಡೋ ಒಂದು ಲೈಕಿಂದ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಮಗೂ ಕೂಡ ದಿನೇ ದಿನೇ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ಆದಷ್ಟು ಇನ್ನೂ ಹೆಚ್ಚು ನಾವು ಫ್ರೀ ಮಾಡಿಕೊಂಡು ಈ ಥರದ ವೀಡಿಯೋಸ್ನೆಲ್ಲ ಮಾಡಾಕಬೇಕು ಅನ್ನೋ ಖುಷಿ ನಮಗೂ ಕೂಡ ಆಗುತ್ತೆ. ಆದಷ್ಟು please subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಇದ್ರದ್ದು ನಾನು ಪೈಪಿಂಗ್ ವಿಡಿಯೋ ಜೊತೆಗೆ ಬಫ್ ಸ್ಲೀವ್ಸ್ದು ವಿಡಿಯೋನು ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ಆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟಿಚ್ ಮಾಡ್ತಿರ್ತೀರ, ಒಬ್ಬೊಬ್ಬರು ಐಡಿಯಾ ಒಂದೊಂದು ರೀತಿ ಇರುತ್ತೆ. ಕೆಲವೊಂದಷ್ಟು ವೀಡಿಯೋಸ್ನ ನೋಡಿದಾಗ ನಿಮಗೂ ಕೆಲವೊಂದಷ್ಟು ಐಡಿಯಾ ಟಿಪ್ಸ್ ಎಲ್ಲ ಸಿಗ್ಬೋದು. ಈ ರೀತಿ ಮಾಡ್ಬೋದಿತ್ತು, ಈ ರೀತಿ ಸ್ಟಿಚ್ ಮಾಡ್ಬೋದು, ಈ ರೀತಿ ಕಟ್ಟಿಂಗ್ ಮಾಡ್ಬೋದು ಅನ್ನೋ ಐಡಿಯಾಗಳು ನಿಮಗೂ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಲ್ರೆಡಿ ನಾನು ಅಕ್ಕನಿಗೆ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇವಾಗ ಸಾರಿ ತಂಗಿಗೆ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅಕ್ಕನಿಗೆ ಇದೇ ಥರ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ಇದನ್ನು ಇದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂತು, ಕಸ್ಟಮರ್ ಕೂಡ ತೊಗೊಂಡು ಹೋಗಿದ್ದಾರೆ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ವಿಡಿಯೋ ನೋಡೋದ್ರಿಂದ ಎಷ್ಟೊಂದು ಜನ ಲೈಕ್ ಕೊಡ್ತಿದ್ದಾರೆ, ಎಷ್ಟೊಂದು ಜನ ವಿಡಿಯೋ ನೋಡ್ತಿದ್ದಾರೆ ಅಂತ ನಮಗೂ ಕೂಡ ಆದಷ್ಟು ವಿಡಿಯೋ ಮಾಡೋಕೋದಕ್ಕೆ ತುಂಬ ಖುಷಿಯಾಗುತ್ತೆ. ಆದಷ್ಟು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಪದೇ ಪದೇ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.